ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು life coach. Okay, eleven days challenge relationship ಚಾಲೆಂಜ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಈ ಲೆವೆನ್ ಡೇಸ್ ರಿಲೇಷನ್ಶಿಪ್ ಚಾಲೆಂಜ್ನಲ್ಲಿ ಐದನೇ ದಿನ. ಈ ನಾಲ್ಕು ದಿನ ಯಾರೆಲ್ಲ ಮಾಡಿದ್ದೀರೋ ನೀವು ಈ ವಿಡಿಯೋನ ಫುಲ್ಲಾಗಿ ಕೇಳಿಸ್ಕೊಂಡು ಆಮೇಲೆ ಐದನೇ ದಿನ ಆ್ಯಕ್ಟಿವಿಟಿನ ಮಾಡಿ. ಯಾರೆಲ್ಲ ಈ ವಿಡಿಯೋನ ಇವತ್ತೇ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡಿಬಿಡಿ. ಈ ಡಿಸ್ಕ್ರಿಪ್ಷನಲ್ಲಿ, ವಿಡಿಯೋ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನಲ್ಲಿ day one, day two, day three, day four ಲಿಂಕ್ಸನ್ನು ಕೊಟ್ಟಿದ್ದೀನಿ. ಅಲ್ಲಿ ಹೋಗಿ ಡೇ ಒನ್ನಿಂದ ಮಾಡ್ಕೊಳ್ತಾ ಬನ್ನಿ, ಆಮೇಲೆ ಈ ಆ್ಯಕ್ಟಿವಿಟಿನ ಮಾಡಿ. ಯಾಕೆಂದರೆ ಈ ಲೆವೆನ್ ಡೇಸ್ ಕಂಟಿನ್ಯೂಸ್ ಆಗಿ ಒಂದಾದ್ಮೇಲೆ ಒಂದು ಮಾಡಿದಾಗ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ರಿಲೇಷನ್ಶಿಪ್ಸಲ್ಲೂ ಅದ್ಭುತವಾದ ಚೇಂಜಸನ್ನು ನೋಡ್ತೀರಾ. ಸೊ ಡೇ ಒನ್ ಏನು ಮಾಡಿದ್ರಿ? ನಿಮ್ಮ ಬಗ್ಗೆ ನೀವು ತಿಳ್ಕೊಂಡ್ರಿ, ಸೆಲ್ಫ್ ಲವ್, ನಿಮ್ಮ ಬಗ್ಗೆ ಏನೇನು ಒಳ್ಳೆ ಲಕ್ಷಣ ಅಲ್ಲಿ ಲಕ್ಷಣಗಳಿವೆ ಅದನ್ನೆಲ್ಲ ಬರ್ಕೊಂಡ್ರಿ. ಡೇ ಟೂ ಏನು ಮಾಡಿದ್ರಿ? ಡೇ ಟು ನಿಮ್ಮ ಯಾರ್ಯಾರಿಗೆ ನೀವು ಗ್ರ್ಯಾಟಿಟ್ಯೂಡ್, ಕೃತಜ್ಞತೆಗಳನ್ನು ಹೇಳೋಕೆ ಬಯಸ್ತೀರೋ ಅವ್ರ ಹೆಸರುಗಳನ್ನು ಬರ್ಕೊಂಡ್ರಿ. ಡೇ ತ್ರೀ ಏನು ಮಾಡಿದ್ರಿ? ಡೇ ತ್ರೀ ನಿಮ್ಮ ಯಾರ್ಯಾರ ಮೇಲೆ ನಿಮಗೆ ಕಂಪ್ಲೇಂಟ್ಸ್ ಇದೆ ಅವ್ರ ಹೆಸರನ್ನು ಬರ್ಕೊಂಡ್ರಿ. ಡೇ ಫೋರ್ ಏನು ಮಾಡಿದ್ರಿ? ಆ ಕಂಪ್ಲೇಂಟ್ಸ್ ಯಾರ್ಯಾರ ಮೇಲೆ ಬರ್ಕೊಂಡಿದ್ದೀರೋ ಅವ್ರ ಜೊತೆ ಮಾತಾಡೋಕ್ಕೆ ಪ್ರಯತ್ನ ಪಟ್ರಿ. ಈಗ ಡೇ ಫೈವ್, ಡೇ ಫೈವ್ ಏನಂದರೆ ಪೇರೆಂಟ್ಸ್ ಬಗ್ಗೆ, ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿ ಮೇಲೆ ಅವ್ರ ಬಗ್ಗೆ ಇವತ್ತು ಫುಲ್ಲು ಈ ಫಿಫ್ತ್ ಡೇ ಆ್ಯಕ್ಟಿವಿಟಿ ಫುಲ್ ತಂದೆ ತಾಯಿಗೆ ಮಾತ್ರ. ನಿಮಗೇನಾದರೂ ತಂದೆ ಮೇಲೆ ಮತ್ತು ತಾಯಿ ಮೇಲೆ ಡೌ ಕಂಪ್ಲೇಂಟ್ಸ್ ಇದ್ದರೆ ಆ ಕಂಪ್ಲೇಂಟ್ಸನ್ನು ಒಂದು ಪೇಪರ್ ಮೇಲೆ ಬರೆದು ಬಿಡಿ. My dear ಅಮ್ಮ ಅಂತ ಅಮ್ಮನ ಮೇಲಿರೋ ಕಂಪ್ಲೇಂಟ್ಸ್, my dear ಅಪ್ಪ ಅಪ್ಪನ ಮೇಲಿರೋ ಕಂಪ್ಲೇಂಟ್ಸ್. ಈಗಾಗಲೇ ನೀವೇನಾದರೂ ಬರೆದಿದ್ರೂ ಪರವಾಗಿಲ್ಲ, ಈ ಆ್ಯಕ್ಟಿವಿಟಿ ಮಾಡೋ ಟೈಮಲ್ಲಿ ಮತ್ತೊಮ್ಮೆ ಬರೆದುಬಿಡಿ. ಬರೆದುಬಿಟ್ಟು ಈ ಲೆಟರ್ಸನ್ನು ಸುಟ್ಟುಬಿಟ್ಟು ಆ ಬೂದಿನ ತಗೊಂಡು ಆಕಾಶಕ್ಕೆ ತೋರಿಸಿ ಉಫ್ ಅಂತ ಊದ್ಬಿಟ್ಟು thank you universe ಅಂತ ಹೇಳಿ. ಈಗ ಅಪ್ಪ ಅಮ್ಮನ ಮೇಲಿರೋ ಕಂಪ್ಲೇಂಟ್ಸನ್ನು ಇಲ್ಲಿಂದ ತೆಗೆದಾಕಿದ್ದೀರಾ. ಹಾಗಾಗಿ ಅವ್ರು ಹೇಗಿದ್ದಾರೋ ಹಾಗೆ ಅವರನ್ನು ಸ್ವೀಕರಿಸಿ ನೀವು. ಯಾಕೆಂದರೆ ಅವರದ್ದೇನೂ ತಪ್ಪಿಲ್ಲ, ಅವರ ಬೆಳೆದಿರೋ ವಾತಾವರಣ ಆ ಥರ, ಅವರನ್ನು ಅವರ ತಂದೆ ತಾಯಿ ಆ ಥರ ಬೆಳೆಸಿದ್ದಾರೆ, ಆ ಮನಸ್ತತ್ವ ಅವ್ರಿಗೆ ಬಂದಿದೆ. ಪಾಪ ಅವ್ರೇನು ಮಾಡ್ತಾರೆ, ಹಾಗಾಗಿ ಅವರು ನಿಮ್ಮನ್ನು ಆ ರೀತಿ ಬೆಳೆಸಿರ್ತಾರೆ, ಅದಕ್ಕೆ ನಿಮಗೆ ಕಂಪ್ಲೇಂಟ್ಸ್ ಇದೆ. ಈಗ ನಿಮ್ಮಲ್ಲಿರೋ ತಂದೆ ತಾಯಿ ಬಗ್ಗೆ ಇರೋ ಕಂಪ್ಲೇಂಟ್ಸನ್ನು ತೆಗೆದಾಕಿದ್ದೀರಾ, ಅವರನ್ನು ಕ್ಷಮಿಸ್ಬಿಟ್ಟಿದ್ದೀರಾ ಮತ್ತು ಅವ್ರು ಹೇಗಿದ್ದಾರೋ ಹಾಗೆ ಅವರನ್ನು ಅಕ್ಸೆಪ್ಟ್ ಮಾಡಿದ್ದೀರಾ. ಇಲ್ಲಿಗೆ ಚಾಲೆಂಜ್ ಮುಗ್ದಿಲ್ಲ, ಇವಾಗಲೇ ಇರೋದು ಒರಿಜಿನಲ್ ಚಾಲೆಂಜ್. ಸೊ ತಂದೆ ತಾಯಿ ಮೇಲೆ ಫಸ್ಟ್ ಇಲ್ಲಿಂದ ಭಾರನ ಇಳಿಸ್ಕೋಬೇಕಿತ್ತು, ಇಳಿಸ್ಕೊಂಡ್ರಿ. ಈಗ ಎಷ್ಟೇ ನಿಮಗೆ ಅವ್ರ ಮೇಲೆ ಕಂಪ್ಲೇಂಟ್ಸ್ ಇದ್ರೂ ನಿಮ್ಮ ತಂದೆ ಮೇಲೆ ಮತ್ತು ನಿಮ್ಮ ತಾಯಿ ಮೇಲೆ ನಿಮಗೆ ಪ್ರೀತಿ ಅಂತೂ ಇದೆ ಅಲ್ವಾ? ಅವರಲ್ಲಿ ಯಾವುದೋ ಕೆಲವು ಗುಣಗಳು ನಿಮಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ ಅಲ್ವಾ? ಅದನ್ನು ಬರ್ಕೊಳ್ಳಿ ಆ್ಯಕ್ಟಿವಿಟಿ ಬುಕ್ಕಲ್ಲಿ. My dear ಅಮ್ಮ ಅಂತ ಬರೆದುಬಿಟ್ಟು, ನಿನ್ನಲ್ಲಿ ಈ ಲಕ್ಷಣಗಳು ನನಗೆ ತುಂಬ ಇಷ್ಟ ಆಗುತ್ತೆ, ನಿನ್ನ ಈ ಗುಣನೇ ನನಗೆ ತುಂಬ ಇಷ್ಟ ಆಗೋದು ಅಂತ ಹೆಮ್ಮೆಯಿಂದ, ನನ್ನ ಅಮ್ಮ ನನ್ನ ಅಪ್ಪ ಅಂತ ಹೆಮ್ಮೆಯಿಂದ ಬರ್ಕೊಳ್ಳಿ. ಇದನ್ನು ನೀವು ಲೈಫ್ ಲಾಂಗ್ ನೋಡಿದಷ್ಟು ನಿಮಗೆ ಏನೋ ಒಂಥರ ಖುಷಿಯಾಗುತ್ತೆ, ಅಪ್ಪ ಅಮ್ಮನ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತೆ. ಈ ಆ್ಯಕ್ಟಿವಿಟಿ ಯಾಕೆ ಅಂತ ಅಂದರೆ, ತಾಯಿ ಮೇಲೆ ನಮಗೇನಾದರೂ ಕಂಪ್ಲೇಂಟ್ಸ್ ಇದ್ದಾಗ ನಮ್ಮ ಪರ್ಸ್ನಲ್ ಲೈಫ್ ಮೇಲೆ ಅಫೆಕ್ಟ್ ಆಗುತ್ತೆ. ಅದು ಪರ್ಸ್ನಲ್ ಲೈಫ್ ಅಂದರೆ ಏನು? ಯಾರ ಜೊತೆನೂ ರಿಲೇಷನ್ಶಿಪ್ ಸರಿಯಾಗಿಲ್ಲದೆ ಇರೋದು, ಮದುವೆ ಸೆಟ್ ಆಗದೆ ಇರೋದು, ಮದುವೆ ಆಗಿದ್ದರೆ ಗಂಡ ಹೆಂಡತಿ ಜಗಳಗಳಾಗೋದು, ಮಗು ಆಗದೆ ಇರೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಆಫೀಸಿಗೆ ಹೋದರೆ ಅಲ್ಲಿ ಕೂಡ ಕಲೀಗ್ಸ್ ಜೊತೆ ಕೂಡ ಒಳ್ಳೆ ರಿಲೇಷನ್ಶಿಪ್ ಇಲ್ಲದೆ ಇರೋದು, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗೋದು ತಾಯಿ ಮೇಲೆ ಕಂಪ್ಲೇಂಟ್ಸ್ ಇದ್ದಾಗ. ತಂದೆ ಮೇಲೆ ಕಂಪ್ಲೇಂಟ್ಸ್ ಇದ್ದಾಗ ಏನಾಗುತ್ತೆ? ನಿಮ್ಮ ಕರಿಯರ್ ಮೇಲೆ ಎಫೆಕ್ಟ್ ಆಗುತ್ತೆ, ನಿಮ್ಮ ಫಿನಾನ್ಷಿಯಲ್ ಲೈಫ್ ಮೇಲೆ ಅಫೆಕ್ಟ್ ಆಗುತ್ತೆ. ಅಂದರೆ ಜಾಬ್ ಸಿಗದೇ ಇರೋದು, ಇರೋ ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರೋದು, ಹೊಸ ಜಾಬ್ ಬರದೇ ಇರೋದು, ನೀವು ಬಯಸಿದ ಜಾಬ್ ನಿಮಗೆ ಸಿಗದೇ ಇರೋದು, ನಿಮಗೆ ಹಣದ ಕೊರತೆ ಇರೋದು, ಲೈಫ್ ಲಾಂಗ್ ಹಣಕ್ಕೆ ಎಷ್ಟು ಪ್ರಯತ್ನ ಪಟ್ಟರೂ ಕಷ್ಟ ಆಗ್ತಾನೆ ಇರುತ್ತೆ, ಈ ರೀತಿಯಾದ ಪ್ರಾಬ್ಲಮ್ಸ್ ಬರುತ್ತೆ. ಹಾಗಾಗಿ ತಂದೆ ತಾಯಿ ಅಂದರೆ ನಾ ಅವರಿಲ್ಲ ಅಂದರೆ ನಾವಿಲ್ಲ ಅಲ್ವಾ? ಹಾಗಾಗಿ ಬರ್ಕೊಳ್ಳಿ ಏನೇನು ಇಷ್ಟ ಆಗುತ್ತೆ ಅಪ್ಪನಲ್ಲಿ ಅಮ್ಮನಲ್ಲಿ. ಅವರೇನಾದರೂ ನಿಮ್ಮನ್ನು ಸ್ಟ್ರಿಕ್ಟಾಗಿ ಬೆಳೆಸಿದ್ದಿದ್ರೆ, ಅವರು ಅವತ್ತು ಸ್ಟ್ರಿಕ್ಟಾಗಿ ಬೆಳೆಸಿದ್ದಕ್ಕೇ ಇವತ್ತು ನೀವೇನಿದ್ದೀರಾ ಅದಾಗಿದ್ದೀರಾ. ಹಾಗಾಗಿ ಅದಕ್ಕೂ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ಕೋಬೇಕಲ್ವಾ? ಸೊ ತಂದೆ ತಾಯಿಯಲ್ಲಿ ನಿಮಗಿಷ್ಟವಾಗುವಂಥ ಲ ಗುಣಗಳನ್ನು ಬರ್ಕೊಳ್ಳಿ. ಇದು ಡೇ ಫೈವ್ ಆ್ಯಕ್ಟಿವಿಟಿ. ಸೊ ಮತ್ತೆ ನಾನು ನಿಮ್ಮನ್ನು ಡೇ ಸಿಕ್ಸ್ ಆ್ಯಕ್ಟಿವಿಟಿಯಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.